ಹಾಯ್ ಎಲ್ರಿಗೂ ನಮಸ್ಕಾರ. ನಾನಿವತ್ತು dood ಪೇಡಾ ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಒಂದು ದಪ್ಪನ ಪಾತ್ರೆ ತಗೊಂಡು ಅದಕ್ಕೆ ಎರಡು ಟೇಬಲ್ ಸ್ಪೂನ್ ಆಗುವಷ್ಟು ತುಪ್ಪನ ಹಾಕ್ಕೋಬೇಕು. ತುಪ್ಪ ಸ್ವಲ್ಪ ಕಾಯೋವರೆಗೂ ನಾವು ಕಾಯಬೇಕು. ಒಂದು ಬೌಲ್ ಆಗುವಷ್ಟು ನಾನು ಇಲ್ಲಿ ಹಾಲಿನ ಪುಡಿ ತೊಗೊಂಡಿದ್ದೀನಿ, ನಂದಿನಿ ಹಾಲಿನ ಪುಡಿ. ಅದನ್ನು ನಾವು ಹಾಕ್ಕೋಬೇಕು. ಹಾಕ್ಕೊಂಡು ಚೆನ್ನಾಗಿ ಹುರ್ಕೋಬೇಕು. ತಳ ದಪ್ಪಿರೋ ಪಾತ್ರೆ ಯಾಕಂತಂದರೆ ಹಾಲಿನ ಪುಡಿ ಸ್ವಲ್ಪ ಸ್ವಲ್ಪ ಟೈಮಲ್ಲೇ ಅದು ತಳ ಹಿಡಿದು ಬಿಡುತ್ತೆ. ಅದಕ್ಕಾಗಿ ದಪ್ಪನ ಪಾತ್ರೆ ತೊಗೊಂಡ್ರೆ ತಳ ಹಿಡಿಯೋಲ್ಲ, ಹೊತ್ತೋದು ಇಲ್ಲ. ನಾವು ಮಂದ ಉರಿ ಇಟ್ಕೊಂಡು ಗ್ಯಾಸ್ ಫ್ಲೇಮ್ನ ಈ ಥರ ಚೆನ್ನಾಗಿ ಹಾಲಿನ ಪುಡಿನ ಹುರ್ಕೋಬೇಕು. ಇದೀಗ ಹುರಿದಿದೆ. ಈಗ ನಾವು ಈ ಹುರಿದಿರೋ ಹಾಲಿನ ಪುಡಿಗೆ ನಮ್ಗೆ ಎಷ್ಟು ಬೇಕೋ ಅಷ್ಟು, ಅಂದರೆ ಒಂದು ಗ್ಲಾಸ್ ತೊಗೊಂಡು ಅದಕ್ಕೆ ಎಷ್ಟು ಸಾಕಾಗುತ್ತೋ ಅಷ್ಟು ಹಾಲನ್ನು ಹಾಕಿ ಯಾವುದೇ ರೀತಿ ಗಂಟುಗಳಿಲ್ಲದೆ ಚೆನ್ನಾಗಿ ಇದನ್ನ ಕಲಿಸ್ಬೇಕು. ಹಾಲನ್ನು ಒಂದು ಮುಕ್ಕಾಲು ಗ್ಲಾಸ್ ಹಾಲನ್ನು ಹಾಕ್ಕೋಬೇಕು. ಅದು ಸ್ವಲ್ಪ ತೆಳು ಅನಿಸಿದ್ರೂ ಹೋಗ್ತಾ ಹೋಗ್ತಾ ಅದು ಗಟ್ಟಿ ಆಗುತ್ತೆ. ನೋಡಿ, ಈ ಥರ ತುಂಬ ತೆಳುವಾಗಿತ್ತು, ಆದರೆ ಗಟ್ಟಿ ಆಗ್ತಾಯಿದೆ. ಯಾವುದೇ ಗಂಟುಗಳಿಲ್ಲದೆ ಚೆನ್ನಾಗಿ ಇದನ್ನ ಕಲಿಸ್ಬೇಕು.
ಇದು ಗಂಟಾಗ್ಲಿಲ್ದಂಗೆ ನಾವು ಚೆನ್ನಾಗಿ ಕಲಿಸಿಂದ ಇದು ಗಟ್ಟಿ ಆಗುತ್ತೆ. ಇದಕ್ಕೆ ನಾವು ಯಾವ ಬೌಲಿಂದ ಹಾಲಿನ ಪುಡಿ ತೊಗೊಂಡಿರ್ತೀವೋ ಆ ಬೌಲ್ನಿಂದ ಮುಕ್ಕಾಲು ಆಗೋಷ್ಟು ಸಕ್ಕರೆನ ತೊಗೊಂಡ್ರೆ ಸಾಕು. ಸಕ್ಕರೆನ ಹಾಕಿ ಸಕ್ಕರೆ ಕರಗೋವರೆಗೂ ಕಲಿಸ್ತಾನೆ ಇರಬೇಕು. ಗಂಟುಗಳಾಗ್ಲಿಲ್ದ ಹಾಗೆ ಕಲಿಸ್ತಾನೆ ಇರಬೇಕು. ಅದನ್ನ ಲೋ ಫ್ಲೇಮಲ್ಲಿ ಇಟ್ಕೊಂಡು ಸಕ್ಕರೆನ ಹಾಕಿ ಕಲಸಿಂದ ಒಂದು ಫೈವ್ ಟು ಟೆನ್ ಮಿನಿಟ್ಸ್ ಅದನ್ನ ನಾವು ಆರಲಿಕ್ಕೆ ಬಿಡಬೇಕು. ಅದು ತೆಳುವಾಗಿದೆ ಅಂತ ಅನಿಸುತ್ತೆ ಸ್ಟ್ರಕ್ಚರು, ಆದರೆ ಅದು ಫೈವ್ ಮಿನಿಟ್ಸ್ ಅನ್ನೋದ್ರೊಳಗೆ ಗಟ್ಟಿಯಾಗಿರುತ್ತೆ. ಇಲ್ಲಿ ನೋಡಿ, ನಾನು ಟೆನ್ ಮಿನಿಟ್ಸ್ ಇದನ್ನು ಬಿಟ್ಟಿದ್ದೆ ನಾನು ಆರಲಿಕ್ಕೆ. ಈ ಥರ ಗಟ್ಟಿಯಾಗಿದೆ ಇದು. ಈಗ ಇದನ್ನು ನಾವು ಒಂದು ಸ್ಟೀಲಿನ ಬೌಲ್ಗೆ ತಕ್ಕೋಬೇಕು. ಈ ಥರ ಒಂದು ಬೌಲ್ಗೆ ತಕ್ಕೊಂಡು ಕೈಗೆ ಸ್ವಲ್ಪ ಎಣ್ಣೆನ ಅಥವಾ ತುಪ್ಪನ ಸವರ್ಕೊಂಡು ಈ ಥರ ಸಣ್ಣ ಸಣ್ಣ ಉಂಡೆಗಳ ಟೈಪ್ ಕಟ್ಟಬೇಕು. ಕೈಗೆ ಒಂದು ಸ್ವಲ್ಪ ಕೂಡ ಅದು ಹತ್ಕೊಳ್ಳಲ್ಲ, ಆ ಥರ ಚೆನ್ನಾಗಿ ಕಟ್ಟಬೇಕು. ಈ ಥರ ಕಟ್ಟಿ ಒಂದು ದ್ರಾಕ್ಷಿನ ಶೋಗೆ ಇಟ್ಟರೆ ಅಷ್ಟೇ ಮುಗೀತು. ಈ ಥರ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ. ಬೇಕ್ರಿ ಸ್ಟೈಲೇ dood ಪೇಡಾ ರೆಡಿ ಆಗ್ತಾ ಇದ್ದಾವೆ. ಉಳಿದಿರೋ ಹಿಟ್ಟನ್ನು ಎಲ್ಲ ಇದೇ ಥರ ಮಾಡ್ಕೊಂಡು ಇಟ್ಕೊಂಡ್ರೆ ರೆಡಿ ಆಗಿಬಿಡುತ್ತವೆ dood ಪೇಡಾ.
ಇಲ್ಲಿ ನೋಡಿ, ಟೇಸ್ಟಿಯಾಗಿರೋ dood ಪೇಡಾ ರೆಡಿ ಆದವು. ಈಗ ನಾವು ಇವನ್ಗಳನ್ನ ಟೇಸ್ಟ್ ಮಾಡೋಣ. ನೋಡಿ ಯಾವ ಥರ ಕಾಣಿಸುತ್ತೆ ಅಂತ. ಬೇಕ್ರಿ ಸ್ಟೈಲಲ್ಲೇ ರೆಡಿಯಾಗಿದ್ದಾವೆ. ನೀವು ಒಂದು ಸಲ ನಿಮ್ಮ ಮನೆಯಲ್ಲಿ ಟ್ರೈ ಮಾಡಿ ನೋಡಿ, ನಿಮ್ಮ ಮಕ್ಕಳು ತುಂಬಾ ಇಷ್ಟಪಟ್ಟು ತಿಂತಾರೆ. ಹೊರಗಿನಿಂದ ತರೋದಕ್ಕಿಂತ ಮನೆಯಲ್ಲೇ ಮಾಡಿ. ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು.